Hi friends, welcome back my YouTube channel. So ಸುಮಾರು ದಿನದ ಮೇಲೆ ವ್ಲಾಗ್ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಇದು ಬಂದು ಮಂಗಳವಾರದ ವೀಡಿಯೋ ಆಗಿರುತ್ತೆ. ಸೊ ಹಬ್ಬದ್ದು ಲಾಸ್ಟ್ ವೀಕಲ್ಲಿ ವಿಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೆ. ಅದಾದಮೇಲೆ ಯಾವುದೇ ಥರ ವಿಡಿಯೋ ಶೇರ್ ಮಾಡಿರಲಿಲ್ಲ. ಸೊ ಯಾಕೆ ಏನು ಅಂತೇಳಿ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಮಂಗಳವಾರ ಪೂಜೆ ಅಂತೂ ಈ ಥರ ಮಾಡಿದೆ. ಸೊ ನನ್ನ ಪೂಜೆ ವಿಡಿಯೋ ಅಂತೂ ತುಂಬ ಇಷ್ಟಪಡ್ತೀರ. ಸೊ ಹಾಗಾಗಿ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಸೊ ನನಗೂ ಡೈಲಿ ಪೂಜೆ ಮಾಡ್ತಾನೆ ಇರ್ತೀನಿ. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಒಂಥರ ಬೇಸರ. ಯಾಕಂದರೆ ಈಗ ಒಂಥರ ಪೂಜೆ ವಿಡಿಯೋ ಹಾಕಿದ ತಕ್ಷಣ ಏನೋ ಒಂಥರ ನೆಗೆಟಿವ್ ಕಮೆಂಟ್ಗಳೇ ಜಾಸ್ತಿ. ಹಾಗಾಗಿ ನಾನು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ. ಸೊ ಮಂಗಳವಾರಕ್ಕೆ ಪಾಲಕ್ ದಾಲ್ ಮಾಡೋಣ ಅಂತೇಳಿ. ಸೊ ವೆದರ್ ಅಂತೂ ಒಂಥರ ಮಿಕ್ಸಪ್ ಅಂತಲೇ ಹೇಳ್ಬೋದು. ಒಮ್ಮೆ ಬಿಸಿಲು ಬರುತ್ತೆ, ಒಮ್ಮೆ ಚಳಿ ಬರುತ್ತೆ, ಒಮ್ಮೆ ಮಳೆ ಬರುತ್ತೆ. ಸೊ ಈವನ್ ಎಲ್ಲ ವೆದರು ಒಂದೇ ದಿನ ಆಗ್ತಾಯಿದೆ ಮೈಸೂರಲ್ಲಂತೂ. ಹಾಗಾಗಿ ಸ್ವಲ್ಪ ಖಾರವಾಗಿ ಪಾಲಕ್ ದಾಲ್ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸಿಂಪಲ್ಲಾಗಿ. ಎನಿವೇ, ಯಾಕೆ ಇಷ್ಟು ದಿನ ಹಬ್ಬದ ವೀಡಿಯೋನೂ ಬರಲಿಲ್ಲ ಅಂತ ಕೇಳ್ತಾಯಿದ್ರು. ಹಬ್ಬದ ವೀಡಿಯೋನೂ ಮಾಡಿಲ್ಲ ನಾನು, ಯಾಕಂದರೆ ಕಂಪ್ಲೀಟಾಗಿ ರೆಸ್ಟ್ ಇದೆ. ಫಸ್ಟ್ ಪ್ರಾಬ್ಲಮ್ ಶುರುವಾಗಿದ್ದು ನನಗೆ ಆ್ಯಕ್ಚುಲಿ ಟೀತ್ ಲಾಸ್ಟ್ ಇರುತ್ತಲ್ಲ, ದವಡೆ ಹಲ್ಲು ಏನಂತೀವಿ, ಅದು ಬರ್ತಾಯಿತ್ತು. ಸೊ ನನಗೆ ಸ್ಟಾರ್ಟಿಂಗಲ್ಲಿ ಗೊತ್ತಾಗಿಲ್ಲ, ಏನೋ ಹಲ್ಲು ನೋವು ಹಲ್ಲು ನೋವು ಅಂದ್ಕೊಂಡು, ಯಾಕಂದರೆ ಎರಡೇನೋ ರೂಟ್ ಕೆನಲ್ ಮಾಡಿಸಿದ್ದೆ, ಅದೇನೋ ಪೇಯ್ನ್ ಬರ್ತಾಯಿದೆ ಅಂದ್ಕೊಂಡು ಸುಮ್ಮನೆ ಇದ್ದೆ. ಆಸ್ಪತ್ರೆಗೆ ಹೋದರೆ ಆಯಿತು, ಆಸ್ಪತ್ರೆ ಆಯಿತು, ಹೋದರೆ ಆಯಿತು ಅಂತೇಳಿ. ಬಟ್ ಸಡನ್ನ ಫುಲ್ಲು ಮಾತಾಡ್ಲಿಕ್ಕೆ ಆಗದೇ ಇರುವಷ್ಟು ಪೇಯ್ನ್ ಬಂತು. ಇನ್ನು ಡಾಕ್ಟ್ರ್ ಹತ್ರ ಹೋಗೋದೊಂದೇ ಸಿಚುಯೇಷನ್ ಅಂದ್ಕೊಂಡು ಡಾಕ್ಟ್ರ್ ಹತ್ರ ಹೋದೆ. ಲಾಸ್ಟಿಗೆ ಗೊತ್ತಾಯಿತು, ಲಾಸ್ಟು ದವಡೆ ಹಲ್ಲು ಬರ್ತಾಯಿದೆ. ಅದು ಬರುವ ತನಕನೂ ಏನೂ ಮೆಡಿಸನ್ಸ್ ಇಲ್ಲ, ಆ್ಯಕ್ಚುಲಿ ಪೇಯ್ನ್ ಕಿಲ್ಲರ್ ಅಷ್ಟೇ, ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಪೇಯ್ನ್ ಕಿಲ್ಲರ್ ತೊಗೊಂಡಾಗ ಸ್ವಲ್ಪ ಟೈಮು ಕಮ್ಮಿ ಆಗೋದು, ಮತ್ತು ಅದೇ ಥರ ಆಗೋದು. ಇದ್ರ ಮಧ್ಯೆ ನನಗೆ ಹೇಳ್ತೀವಲ್ಲ, ಯಾವುದಾದ್ರೂ ನೋವು ತಡ್ಕೋಬೋದು, ಈ ಹಲ್ಲು ನೋವು ತಡ್ಕೊಳ್ಳಿಕ್ಕಾಗಲ್ಲ ಅಂತ ಪ್ರತಿಯೊಬ್ಬ ಮನುಷ್ಯಂದು ಹಾಗೆ ಅಂದ್ಕೊಳ್ತೀನಿ. ಹೊಟ್ಟೆ ನೋವು ಬಂದರೆ ಯಾವುದಾದ್ರೂ ನೋವು ತಡ್ಕೋಬೋದು, ಹೊಟ್ಟೆ ನೋವು ತಡ್ಕೊಳ್ಳಿಕ್ಕಾಗಲ್ಲ. ತಲೆನೋವು ಬಂದರೂ ಸಹ ಅದೇ ಹೇಳ್ತೀವಿ. ಈ ಹೈ ಹಲ್ಲು ನೋವಂತೂ ಲೈಫಲ್ಲಿ ಅಷ್ಟು ನಾನು ಪೇಯ್ನ್ ಕಿಲ್ಲರ್ ತೊಗೊಂಡಿಲ್ಲ ಅನಿಸುತ್ತೆ, ಅಷ್ಟು ತೊಗೊಂಡಿದ್ದೀನಿ. ಯಾಕಂದರೆ ಪೇಯ್ನ್ ಕಿಲ್ಲರ್ ತೊಗೊಂಡ್ರೆ ಮಾತ್ರ ಕಮ್ಮಿ ಆಗುತ್ತೆ, ಆವಾಗ ಮಾತ್ರ ಸ್ವಲ್ಪ ಸಮಾಧಾನ ಆಗುತ್ತೆ. ಆ್ಯಕ್ಚುಲಿ ಅದು ಏನು ಹೇಳ್ತೀರ, ದವಡೆ ಹಲ್ಲು ಫುಲ್ಲು ಆಳದಿಂದ ಫುಲ್ಲು ಬೇರು ಊರ್ಕೊಂಡು ಅದೇನೋ ಒಂಥರ ಅರಳ್ಕೊಂಡು ಬರೋ ಹಾಗೆ ಬರಬೇಕು. ಸೊ ಈ ವಾಯ್ಸ್ ಓವರ್ ಕೊಡ್ಬೇಕಾದ್ರೂ ನೋಡ್ತಾ ಇರ್ಬೋದು, ಸ್ವಲ್ಪ ತೊದಲ್ಸ್ತಾ ಇದ್ದೀನಿ ನಾನು, ಯಾಕಂದರೆ ಪೇಯ್ನ್ ಇದೆ ಪೂರ್ತಿ, ಅದು ಬರಲಿಲ್ಲ ಇನ್ನೂ, ಅಷ್ಟು ಪೇಯ್ನ್ ಇತ್ತು. ಸೊ ವೀಡಿಯೋ ಮಾಡೋದು ಬಿಟ್ಟು ನಾನು ಕರೆಕ್ಟಾಗಿ ಮನೇಲಿ ಅಡುಗೆನೇ ಮಾಡ್ತಾ ಇರಲಿಲ್ಲ. ನನ್ನ ಮಗಳನ್ನಂತೂ ಸ್ಕೂಲಿಗೆ ಕಳಿಸೋದು ಹೆಂಗೆ ಕಷ್ಟದಲ್ಲಿ ಕಳಿಸ್ತಾ ಇದ್ದೆ ಅಂದರೆ, ಕಳಿಸೋದು ಬಂದು ಮಲ್ಕೊಳ್ಳೋದು, ಪೇಯ್ನ್ ಕಿಲ್ಲರ್ ಆ ಥರ ಆಗೋದು. ಯಾರಾದರೂ ಮಾತಾಡಿದ್ರು ಸಹ ಅಷ್ಟೊಂದು ಹಿಂಸೆ ಆಗೋದು, ಯಾಕಾದರೂ ಮಾತಾಡ್ತಾರೋ ಅಂತ ಹೇಳಿ ಅಷ್ಟು ಪೇಯ್ನ್ ಆಗಿತ್ತು.
ನೆಕ್ಸ್ಟು ಲಾಸ್ಟ್ ವೀಕು ಸ್ಯಾಟರ್ಡೇಲಿ ಮದರ್ಸ್ ಡೇ ಸೆಲೆಬ್ರೇಷನ್ ಇತ್ತು. ಸೊ ಸಮ್ ಫೋಟೋಸು ನಾನು ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ಕಲ್ಲಿ ಹಾಕಿದ್ದೆ. ಸೊ ಅಲ್ಲಿ ಅಲ್ಲಿ ಸ್ವಲ್ಪ ಪರವಾಗಿರಲಿಲ್ಲ. ಸೊ ಅಲ್ಲಿಂದ ಬಂದಮೇಲೆ ನನ್ನ ಮಗಳಿಗೆ ಶುರುವಾಯಿತು. ಸೊ ಏನೋ ಗೊತ್ತಿಲ್ಲ, ವೈರಲ್ ಫೀವರ್ ಅಂತ ಹೇಳಿಬಿಟ್ರು ಡಾಕ್ಟ್ರು. ಒನ್ ವೀಕ್ ಅವಳು ಫುಲ್ಲು ಅವಳನ್ನ ನೋಡ್ಕೊಳ್ಳೋದೇ ಆಯಿತು. ಇದ್ರ ಮಧ್ಯ ಅಕ್ಕನಿಗೆ ಬಾಗಿನ ಕೊಡಲಿಕ್ಕಿತ್ತು, ಅಕ್ಕ ಮತ್ತು ಬೆಂಗಳೂರಿಂದನೂ ಬಂದಿದ್ದರು. ಸೊ ಅದಕ್ಕೋಸ್ಕರ ಹಬ್ಬಕ್ಕೆ ಹೋಗಲೇಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಹುಷಾರಿರಲಿಲ್ಲ, ಆದರೂ ಅವಳನ್ನು ಕರ್ಕೊಂಡು ಊರಿಗೆ ಹೋಗಿ ಬಂದಾಯಿತು. ಸೊ ಇಷ್ಟೆಲ್ಲ ಆಯಿತು ಈ ಫಿಫ್ಟೀನ್ ಡೇಸಲ್ಲಿ. ಸೊ ಹಾಗಾಗಿ ಯಾವುದೇ ವಿಡಿಯೋನೂ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳಿಕ್ಕೆ ನನಗೆ ವೀಡಿಯೋ ಮಾಡಲಿಕ್ಕೆ ಮನಸ್ಸಿರಲಿಲ್ಲ. ಹಬ್ಬದ ವೀಡಿಯೋನೂ ಅಷ್ಟೇ, ಮನೇಲಿ ಮಗಳಿಗೆ ಸಹ ತುಂಬ ಹುಷಾರಿಲ್ಲ. ಹಬ್ಬದ ದಿನವೇ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆಸ್ಪತ್ರೆಗೆ ಕರ್ಕೊಂಡೋಗಿದ್ದೆ. ಅಷ್ಟು ಆ ಬ್ಲಡ್ ಟೆಸ್ಟು ಅದೆಲ್ಲ ನೋಡುವಾಗ ತುಂಬ ಹಿಂಸೆ ಆಗುತ್ತೆ ನನಗೆ. ತುಂಬ ಟೈಮ್ ಆಗಿತ್ತು ಅವಳಿಗೆ. ಆ್ಯಕ್ಚುಲಿ ಒಂದು ಟೂ ಇಯರ್ಸ್ ಬ್ಯಾಕ್ ಒಂದು ಸಲ ಟೈಫಾಯ್ಡ್ ಬಂದಿತ್ತು ಬಿಟ್ಟರೆ, ಸೊ ಈ ಥರ ಫೀವರ್ ಯಾವತ್ತೂ ಬಂದಿರಲಿಲ್ಲ ಅವಳಿಗೆ. ಫೀವರ್ ಅಂದರೆ ನೈಟ್ ಟೈಮ್ ಬಂದರೆ ಸೊ ಮಾರ್ನಿಂಗ್ ನೀವು ಎಷ್ಟೇ ಔಷಧಿ ಹಾಕಿದರೂ ಅವಳಿಗೆ ಕಮ್ಮಿ ಆಗಲ್ಲ. ಸೊ ಈ ಸಲ ಬ್ಲಡ್ ಟೆಸ್ಟೆಲ್ಲ ಮಾಡಿಸಿದಾಗ ತುಂಬ ಇದಾಯಿತು. ನನ್ನ ಅತ್ತೆಗೆ ಹುಷಾರಿಲ್ಲ ಅಂತ ಹೋದಾಗ ಅವಾಗ ಒಂದು ಸಲ ಹುಷಾರು ತಪ್ಪಿದ್ಲು. ಬಟ್ ನಾನು ಬಂದ ತಕ್ಷಣ ಸ್ವಲ್ಪ ಹುಷಾರಾದ್ಲು. ಬಟ್ ಅದು ಅವತ್ತು ಹುಷಾರು ತಪ್ಪಿದ್ಬಿಟ್ರೆ ಈಗಲೇ ಏನಕ್ಕಂತ ಗೊತ್ತಾಗ್ತಾಯಿಲ್ಲ ಅವಳಿಗೇನೆಂದರೆ, ನಾವು ಫಂಕ್ಷನಿಗೆ ಹೋದಾಗ, ಮದರ್ಸ್ ಡೇ ಫಂಕ್ಷನಿಗೆ ಹೋದಾಗ ಸುಮಾರು ಜನ ಬಂದಿದ್ದರು. ಸೊ ಡಾಕ್ಟ್ರು ಅದೇ ಸಜೆಷನ್ ಮಾಡ್ತಾರೆ, ಸೊ ಎಲ್ಲೂ ಕರ್ಕೊಂಡು ಹೋಗಲ್ಲ ನೀವು, ಸಡನ್ನಾಗಿ ಎಲ್ಲಾದರೂ ತುಂಬ ಜನರ ಮಧ್ಯೆ ಹೋದರೆ ಈ ಥರ ಇನ್ಫೆಕ್ಷನ್ ಆಗಿ ಅವಳಿಗೆ ಜ್ವರ ಬರೋ ಸಾಧ್ಯತೆ ಜಾಸ್ತಿ. ಕನ್ಫರ್ಮ್ ಆಗಿ ಹೇಳಿದರು ವೈರಲ್ ಫೀವರ್ ಇದೊಂದು ಫಿಫ್ಟೀನ್ ಡೇಸ್ ಇರುತ್ತೆ ಅಂತ. ಬಟ್ ಹೋಪ್ಫುಲಿ ಸ್ವಲ್ಪ ಹುಷಾರಾಗ್ತಾ ರಿಕವರಿ ಆಗ್ತಾ ಬಂದು ಇವತ್ತು ಸಹ ಸ್ಕೂಲಿಗೆ ಹೋಗಿದ್ದಾಳೆ. ಈ ಮಂಡೆಯಿಂದ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಯಾಕಂದರೆ ಅಸೆಂಬ್ಲಿಗಳು ಬಂತು ಅವಳಿಗೆ. ಎಲ್ ಕೆ ಜಿಗೆ ಎಷ್ಟು ಓದೋದು ಕೊಡ್ತಾರಂದರೆ ಅಷ್ಟು ಓದೋದಿರುತ್ತೆ. ಸೊ ಲೀಸ್ಟ್ ಔಟೇ ಕಳಿಸ್ಬಿಟ್ಟಿದ್ದಾರೆ ಏನೇನು ಕಳಿಸ್ಬೇಕು ಅಂತ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಹೇಳ್ತೀನಿ ಅವಳನ್ನ ಹೇಗೆ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ ಅಂತ. ಇದಿಷ್ಟು ನನ್ನ ಫಿಫ್ಟೀನ್ ಡೇಸ್ ಕತೆ ಆಗಿತ್ತು. ಸೊ ಹಾಗೆ ದಾಲ್ಗೂ ರೆಡಿ ಮಾಡಿಕೊಂಡೆ, ಸಿಂಪಲಾಗಿ ಒಗ್ಗರಣೆ ಮಾಡಿಕೊಂಡು ಸಾಂಬಾರು ಪುಡಿ ಹಾಕ್ಕೊಂಡು, ಸ್ವಲ್ಪ ನೀವು ಇಲ್ಲಿ ಪೆಪ್ಪರ್ ಪುಡಿ ಹಾಕಿ, ನನಗೆ ಪೆಪ್ಪರ್ ಪುಡಿ ಮರ್ತೋಯ್ತು, ಮತ್ತೆ ಹಾಕಿದ್ದೀನಿ, ವೀಡಿಯೋ ಸ್ಕಿಪ್ ಆಗಿದೆ. ಸೊ ಸಾಂಬಾರನ್ನ ಒಂದು ಕುದಿ ಬರ್ಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಹೋಪ್ಫುಲಿ ನನ್ನ ಅಪ್ಡೇಟ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇನ್ಮೇಲೆ ಜಾಸ್ತಿ ನಾನು ವಾಯ್ಸ್ ಓವರ್ ಕೊಡ್ಲಿಕ್ಕೆ ಹೋಗಲ್ಲ, ಹೇಗಿದೆ ಹಾಗೆ ವಿಡಿಯೋ ಪೋಸ್ಟ್ ಮಾಡ್ತಾ ಹೋಗ್ತೀನಿ. ಸೊ ಆವಾಗ ಡೈಲಿ ವೀಡಿಯೋ ಶುರು ಮಾಡ್ಬೋದು ಅಂದ್ಕೊಳ್ತೀನಿ. ಹಾಗೆ ಇನ್ನು ಬಿಗ್ ಬಾಸ್ ಬಂತು. ಸೊ ನಿನ್ನೆ ವೀಡಿಯೋಕ್ಕೂ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಸೊ ಹೀಗೆ ನೋಡ್ತಾಯಿರಿ. ಅಂದರೆ ನಾನು ಒಂದು ಟೆನ್ ಮಿನಿಟ್ಸ್ ವೀಡಿಯೋ ಹಾಕಿದ್ರೆ ಒಂದು ಫೈವ್ ಮಿನಿಟ್ಸ್ ಆದರೂ ರಿಕ್ವೆಸ್ಟಾಗಿ ಮಾ ನೋಡಿ. ಸೊ ಗ್ಯಾಪ್ ಬಿಟ್ಟು ಯಾವತ್ತೂ ನೋಡ್ಲಿಕ್ಕೆ ಹೋಗ್ಬೇಡಿ. ಸೊ ಇದೇ ನನ್ನ ಕತೆ. ಸೊ ಇಷ್ಟಕ್ಕೆ ಸೊ ಸಿಗ್ತೀನಿ ನಾಳೆ ವೀಡಿಯೋದೊಂದಿಗೆ ಇನ್ನೊಂದಿಗೆ. So thanks for watching.
ಈ ಗಾಡಿ ಓನರು ಅವರೇ.
ಹ್ಮ್, ಹೌದಾ?
ಹಾ.
ಅವರೇ?
ಇಲ್ಲ, ನಾನೇ ಅನ್ಸುತ್ತೆ.
ಎಂತ?
ಅಚಾತುರ್ಯ ಅಚಾತುರ್ಯ.
ಹೌದಾ? ಮತ್ತೆ ಎಲ್ಲ ಆರಾಮ?
ರೋಡಿಂದ ಈ ಹೆಂಡತಿನೂ ಹೆಂಗ್ ಬಂದ ಅಂತಾನೆ ಗೊತ್ತಾಗ್ತಿಲ್ಲ ಇಲ್ಲಿ.
ಗೊತ್ತಾಗ್ತಾ ಇಲ್ಲ.
ಅದು ಅಲ್ಲಿಂದ ಸಿಕ್ಕಿದ್ದು ಮೋಸ್ಟ್ಲಿ. ನೋಡೋ, ಈ ಫೋಟೋಲಿರೋಳು ರಾಜೀವ್ ಗಾಂಧಿ ತುಂಬಾ ಇಷ್ಟ ಆಗ್ಬಿಟ್ಟಿದ್ದಾಳೆ. ಕೈ ತೊಳೆದು ಕಣ್ಗಳೇ ಒಂಥರ ಮಾಡ್ಬಿಟ್ಟಿದ್ದಾಳೆ. ಏನೋ ನೋಡ್ರಿ, ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ ಬಂದಿದ್ದಾಳೆ. ನಂಗೆ ತುಂಬಾ ಇಷ್ಟ ಆಗ್ಬಿಟ್ಟಿದ್ದಾಳೆ. ಎಲ್ಲ ನನ್ನ ಅವತಾರ.
ಹ್ಮ್.
ಮೇಡಮ್, ಈ ಫೋಟೋದಲ್ಲಿರೋರು ನೀವೇನಾ?
ಅಲ್ಲ ಬನ್ನಿ, ಅದು
ಹಂಗಲ್ಲ. ನಮಸ್ತೆ ಮೇಡಮ್. ನಾವು ಮಂಡ್ಯದವರು.
ಅವ್ರು ಯಾರು?
ಈ ಜೋಡಿ ಭಾರಿ ಕಷ್ಟ ಕಾಣ್ತದೆ. ಎಂತ ಗೋಚರ. ನಮ್ಮಲ್ಲಿ ಯಾವಾಗಲೂ ಅದೇ. ಇವರು ನಿಮಗೆ ಕ್ರಿಕೆಟ್ ಚಾವಡಿನಲ್ಲಿ ಸಿಕ್ಕಿದ್ರಲ್ಲ, ಅವರ ಅಕ್ಕ ತ್ರಿವೇಣಿ. ಇವನು ಬಿ ಆಗಿದೆ, ಸೆಕೆಂಡ್ ಕಾಲೇಜ್. ಇವ್ರದ್ದು ಮೊದಲೇ.
ಯಾಕೆಂದ್ರೆ ಇವರಿಬ್ಬರ ಮಕ್ಕಳು ಮದುವೆ ಮುಂಚೆ ಇವರಿಬ್ಬರಿಗೆ ಮದುವೆ ಆಗಲಿ ಅಂತ. ಇವರು ಹೌದು, ಅದು ಫೋನ್ ಮಾಡಿದ್ದಾರೆ ನೋಡ್ರಿ, ಕನ್ಫರ್ಮ್ ಮಾಡ್ಕೊಂಡು.
ಬರ್ತೆ ಹಾಸ್ಪಿಟಲ್.
ಈ ಇಬ್ಬರು ಅಕ್ಕ ತಂಗಿಯರ ಅಪ್ಪ ಆಸ್ಪತ್ರೆ ಕ್ಯಾನ್ಸರ್. ಈ ನಮ್ಮ ಸುಕುಮಾರನ್ ತಂದೆಗೂ ಕ್ಯಾನ್ಸರ್. ಅಲ್ದ ಅಲ್ಲ, ನಾನು ಮುಂದಾಳತ್ವ ವಹಿಸ್ತಾ ಇದ್ದೇನೆ ಅಂತ ನನ್ನನ್ನು ಇದೇ ಮನೆಯವನು ಅಂತ ಅನ್ಕೋಬೇಡಿ ಮತ್ತೆ. ನಾನು ಅವರ ಸಾಕು ತಂದೆ ಅಷ್ಟೇ. ನನಗೆ ಹೆಂಡ್ರು ಮಕ್ಕಳು ಯಾರು ಇಲ್ಲ, ಬ್ರಹ್ಮಚಾರಿ ನಾನು ಅಷ್ಟೇ.
ಒಳ್ಳೆದಿತ್ತ ನಿಮ್ಮ ಹತ್ರ ಬೇಕು.
ಹ್ಮ್.
ಆ, ಅವಲಕ್ಕಿ ಮತ್ತು ಅಮೃತ ತಗೊಂಡು ಅತ್ತೆ ಮನೆಗೆ.
ಇನ್ನೊಂದು ಸ್ವಲ್ಪ ಮೊಸರು ಹಾಕ್ತೀರಾ ಪ್ಲೀಸ್? ಈ ಮೊಸರು ಇಷ್ಟೊಂದು ರುಚಿ.
ಎಮ್ಮೆ ಹಾಲು.
ನನ್ನ ತಂಗಿ.
ಸಾಕು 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 ಸಾಕು. Thank you.
ತಟ್ಟೆ ಸಮೇತ ಆಚೆ ಬರ್ತೀರಾ? ಮಾತಾಡುವ.
ಹೌದಾ? ಕರೆದ್ರೆ ಬಂದೆ ಏ.
ನನಗ್ ಮದ್ವೆ ಮೂಡಿಲ್ಲ ಮಾರ್ರೆ.
ನನಗೂ ಇರಲಿಲ್ಲ, ಸಡನ್ ಆಗಿ ಗೊತ್ತಾಯ್ತು.
ತುಂಬಾ ಸಂತೋಷ ಆಯ್ತಾ? ಬೇಜಾರಾದ್ಮೇಲೆ ನೋಡ್ತೀನಿ ಆಯ್ತಾ? ನನಗ್ ಮದ್ವೆ ಬೇಡ, ತುಂಬಾ ಬಿಸಿ ಕೆಲಸ ಮಾರ್ರೆ.
ಏನ್ ಕೆಲಸ?
ಹೇಳೋಕ್ಕಾಗಲ್ಲ ತುಂಬಾ.